ಹ್ಮ್ Poornagowda ಅವರು ಬಂದರು. ಎಲ್ರಿಗೂ ನಮಸ್ತೆ. ಸುಮಾರು ದಿನಗಳ ನಂತರ ನಾನು ಫೇಸ್ಬುಕ್ ಲೈವಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಸಾರಿ ಸ್ಟಾರ್ಟ್ ಮಾಡಿಬಿಡ್ತೀನಿ. ನಮಸ್ತೆ, ನಾನು ಅನು ಕನ್ನಡತಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ರಾಜ್ಯದ ಮೂಲೆ ಮೂಲೆಗಳಿಗೆಲ್ಲ ಹೋಗ್ಬಿಟ್ಟು ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯೋದು, ಮತ್ತು ವರ್ಣರಂಜಿತ ಚಿತ್ರಗಳನ್ನು ತಂಡದಿಂದ ಬಿಡಿಸೋದು, ಶಾಲಾ ಸ್ವಚ್ಛತೆಯನ್ನು ಮಾಡೋದು, ಈ ಥರ ಚಿಕ್ಕ ಪುಟ್ಟ ಕಾರ್ಯಗಳನ್ನೆಲ್ಲ ಮಾಡ್ಕೊಂಡು ಬರ್ತಿದ್ದೆ. ಕೇಡ್ಗಾಲ ಅಂದರೆ ಇದೆ ಅಂತ ಅನಿಸುತ್ತೆ. ಅದು ಕೀರ್ತಿ ಶನಿ ಅಂತಾರಲ್ಲ, ಕೀರ್ತಿ ಶನಿ ಅನ್ನೋದು ಬಂದ್ಬಿಟ್ರೆ ಮನುಷ್ಯನ್ ಅದು ಬೆನ್ನೆತ್ಬಿಟ್ರೆ ಅದು ನಾವು ಎಷ್ಟೇ ಒಳ್ಳೆ ಕೆಲಸಗಳನ್ನ ಮಾಡಲಿ, ಯಾವ ಥರನ ಯಾವ ಥರ ನಾವು ಒಳ್ಳೆ ಥರದಲ್ಲಿ ಬದುಕಿದ್ರು ಕೂಡ ನಮ್ಮನ್ನ ಆಡ್ಕೊಳ್ಳೋಕ್ಕೆ ಅಂತಾನೆ ಒಂದಿಷ್ಟು ಜನ ಸಮೂಹ ಎಲ್ಲ ಒಂದ್ ಕಡೆ ಉಟ್ಕೊಳ್ಳುತ್ತೆ. ಅದು ಬೇಜಾರಿಲ್ಲ, ನಾನು ಅದನ್ನ ಸ್ವೀಕರಿಸುತ್ತೇನೆ. ಸುಮಾರು ಕ್ಷಮಿಸಿ, ಸುಮಾರು ನಿನ್ನೆ ರಾತ್ರಿ ಹನ್ನೊಂದು ಗಂಟೆ ನಂತರ ನಾನು ವಾಟ್ಸಪ್ ಆನ್ಲೈನ್ಗೆ ಬರ್ತೀನಿ. ರಾಜ್ಯದ ಅತಿಥಿ ಶಿಕ್ಷಕ ಶಿಕ್ಷಕರ ಕಡೆಯಿಂದ ಒಂದಿಷ್ಟು ಸಂದೇಶಗಳು ನನ್ನ ನಂಬರ್ಗೆ ರವಾನೆ ಆಗ್ತವೆ. ತುಂಬ ರೊಚ್ಚಿಗೆ ಎದ್ಬಿಟ್ಟಿದ್ದಾರೆ, ತುಂಬ ಬೇಜಾರು ಕೂಡ ಆಗಿದ್ದಾರೆ. ಅದನ್ನು ನಾನು ಎಲ್ಲೋ ಒಂದು ಕಡೆ ನನ್ನ ಸಮರ್ಥನೆಯನ್ನು ನಾನು ಯಾವತ್ತೂ ಮಾಡ್ಕೊಳ್ಳಲ್ಲ. ಮೋಹನ್ ಗೌಡ ಅಣ್ಣ, ಅಣ್ಣ ಚೆನ್ನಾಗಿದ್ದೀರಾ? ಧನ್ಯವಾದ. ಹ್ಮ್ ನಾನು ಸುಮಾರು ಒಂದು ಎಂಟು ದಿನದ ಹಿಂದೆ ನಡೆದಿರುವಂಥ ಒಂದು ಕಾರ್ಯಕ್ರಮದಲ್ಲಿ, ಅಂದರೆ ನ್ಯೂಸ್ ಏಯ್ಟೀನ್ ಕನ್ನಡ, ಅದರಲ್ಲಿ ನನಗೆ ವರ್ಷದ ಕನ್ನಡಿಗ ಪ್ರಶಸ್ತಿಯನ್ನು ಆ ಚಾನಲ್ ಅವರು ನನಗೆ ಕೊಡ್ತಾರೆ. ನಾನು ತಂಡದ ಪರವಾಗಿ ಹೋಗ್ಬಿಟ್ಟು ಆ ಪ್ರಶಸ್ತಿಯನ್ನು ಸ್ವೀಕರಿಸ್ತೀನಿ ಆರ್ ಅಶೋಕ್ ಅವ್ರ ಕಡೆಯಿಂದ. ನಿಮ್ಮ ಎಕ್ಸ್ಪೀರಿಯನ್ಸ್ನ ಹೇಳಿ, ಸರ್ಕಾರಿ ಶಾಲೆಯಲ್ಲಿ ಏನೇನು ಮಾಡಿದ್ರೆ ಅದೆಲ್ಲ ಅಂತ ಕೇಳಿದಾಗ ನಾನು ಒಂದಿಷ್ಟು ಮಾತುಗಳನ್ನು ಆಡಿದೆ. ಏನಂದರೆ, ಇದು ಸರ್ಕಾರಿ ಶಾಲೆಗಳ ಕುಂದುಕೊರತೆಗಳ ಬಗ್ಗೆ ನಾನು ಹೇಳ್ತಾ ಇದ್ದೆ. ಟೀಚರ್ಸ್ ಇಲ್ಲ, ವಾಶ್ರೂಮ್ಸ್ ಇಲ್ಲ, ಮಕ್ಕಳು ಏನು ಕಲಿತಿದ್ದಾರೆ, ಎಷ್ಟೋ ಶಾಲೆಗಳಲ್ಲಿ ಏನು ಕಲಿತಿದ್ದಾರೆ ಅಂತ ಗೊತ್ತಿಲ್ಲ ಅನ್ನೋ ಗೊತ್ತಿಲ್ಲ ಅಂತಂದ್ಬಿಟ್ಟು ಇರೋದನ್ನು ನಾನೇ ಇದೆ. ನಾನು ಕಂಡಂತೆ ಎಷ್ಟೋ ಶಾಲೆಗಳಲ್ಲಿ ಮಕ್ಕಳು ಏನು ಕಲಿತಾನೇ ಇಲ್ಲ. ಅದು ನನ್ನ ಅನಿಸಿಕೆಯನ್ನು ನಾನು ವ್ಯಕ್ತಪಡಿಸಿದೆ. ಅದಾದ ನಂತರ ವೇದಿಕೆಗಳಂದ್ರೇ ಹಂಗೆ, ಸುಮಾರು ಜನಕ್ಕೆ ವೇದಿಕೆಗಳಂದ್ರೆ ಖುಷಿ. ಎಷ್ಟು ಒನ್ ಅವರ್ ಟೂ ಅವರ್ ಎಷ್ಟು ಅವರ್ ಆದರೂ ಮಾತಾಡ್ತಾರೆ. ಯಾರಾದರೂ ಸಾಕಪ್ಪ ಬಿಟ್ಬಿಡು ಸಾಕು ಮಾತು ಕಡಿಮೆ ಮಾಡಂದ್ರೂ ಕಡಿಮೆ ಮಾಡಲ್ಲ. ಕೆಲವ್ರಿಗೆ ಆ ಒಂದು ವಾಕ್ಚಾತುರ್ಯ, ಆ ಒಂದು ಧೈರ್ಯ, ಆ ಒಂದು ಮೆಚುರಿಟಿ, ಪ್ರಬುದ್ಧತೆ ಎಲ್ಲನೂ ಪ್ರತಿಯೊಂದು ಇರುತ್ತೆ. ಆದರೆ ನಮ್ಮಂಥವ್ರು ಏನೋ ಒಂದು ಬಿಗ್ನಿಂಗ್ ಸ್ಟೇಜ್, ನಮ್ಗೆ ಏನೋ ತುಂಬ ಜನಗಳು ಕಂಡ್ಬಿಟ್ರೆ ತುಂಬ ಗಾಬರಿ ಆಗೋದು, ಏನು ಬೋಲ್ಡಾಗಿರ್ತೀವಿ ಇಲ್ಲ ಅಂತಲ್ಲ, ಅದು ಹುಡುಗರ ಥರ. ಆದರೆ ತುಂಬ ಜನಗಳು ಕಂಡಾಗ ಎಲ್ಲೋ ಒಂದು ಕಡೆ ಸಂಕುಚಿತ ಮನೋಭಾವ, ಭಯ, ಅದು ದೊಡ್ಡ ದೊಡ್ಡ ವೇದಿಕೆಗಳು, ಅದು ಬಿಗಿನಿಂಗ್ ಸ್ಟೇಜ್ ಅಂದಾಗ ಎಲ್ರಿಗೂ ಅದು ಕಾಮನ್. ನಾವೇನು ಅನ್ಕೊಂಡಿರ್ತೀವಿ, ಏನೇನೋ ಒಮ್ಮೊಮ್ಮೆ ಮಾತಾಡ್ತೀವಿ. ಕೆಲವರು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೋಬೇಕು, ಪ್ರಚಲಿತ ಇರ್ಬೇಕಂತಾನೆ ಕೆಲವೊಂದು ಮಾತುಗಳನ್ನ ಕೆಲವ್ರಿಗೆ ಹ್ಮ್ ನೋವಾಗೋ ಥರನೋ, ಯಾವುದೋ ಒಂದು ಸಮುದಾಯಕ್ಕನೋ, ಯಾವುದೋ ಒಂದು ಸಮಾಜ, ಯಾವುದೋ ಒಂದು ಜಾತಿ ಧರ್ಮಕ್ಕೆ ಆ ಥರ ಕನ್ಸಿಡರ್ ಮಾಡಿಬಿಟ್ಟು ಮಾತಾಡ್ತಿರೋದೆ. ಬಟ್ ನಾನು ಯಾವುದೇ ಈ ಥರ ಕಾಂಟ್ರವರ್ಸಿಲಿ ಇರಬಾರ್ದು ಅಂತಾನೆ ನಾನು ಪ್ರತಿದಿನ ನನ್ನ ದೇವರಲ್ಲಿ ಕೇಳ್ಕೊಳ್ಳೋದು. ಪ್ರತಿದಿನ ಕೂಡ ನಾನು ಅದೇ ಥರನೇ ಬದುಕ್ತಾ ಇದ್ದೀನಿ. ಹ್ಮ್ ವಿಷಯಕ್ಕೆ ಬರೋಣ. ಅದೇ ಅತಿಥಿ ಶಿಕ್ಷಕರ ಕಡೆಯಿಂದ ಸುಮಾರು ನನಗೆ ಮೆ ಸುಮಾರು ಮೆಸೇಜ್ಗಳು ನನಗೆ ರವಾನೆ ಆಗಿದ್ದಾವೆ. ರಾಜ್ಯದ ಅತಿಥಿ ಶಿಕ್ಷಕರುಗಳು ತುಂಬಾ ಬೇಜಾರಾಗ್ಬಿಟ್ಟಿದ್ದಾರೆ, ತುಂಬಾ ಕೆಟ್ಟದಾಗಿ ಕೆಲವರು ಅನಾಗರಿಕರ ತರ ಮೆಸೇಜ್ಗಳನ್ನ ರವಾನೆ ಮಾಡ್ತಿದ್ರು. ಅದು ನನಗೆ ಬೇಜಾರು ಅನಿಸ್ತಿದೆ. ನಾನು ಹನ್ನೊಂದು ಗಂಟೆ ನಂತರ ನನ್ನ ಮೆಸೇಜ್ನ ನೋಡ್ದವಳೆ ನಾನು ವಿಳಂಬ ಮಾಡದೆ ನಾನು ನಿಮ್ಗೆ ಕ್ಷಮೆನೇ ಯಾಚಿಸ್ತೆ. ಕ್ಷಮಿಸಿ, ನಂದು ಅಲ್ಲಿ ಮಾತಾಡುವಾಗ ಮಾತಿನ ಭರದಲ್ಲಿ ಅದು ವಿಷಯ ಮಂಡನೆ ಮಾಡುವ ಒಂದು ರೀತಿ ಗೊತ್ತಿದ್ದಿಲ್ಲ. ಅಲ್ಲಿ ಸಡನ್ ಆಗಿ ಏನಂದ್ರೆ ಎಷ್ಟೋ ಶಾಲೆಗಳಲ್ಲಿ ಗೆಸ್ಟ್ ಲೆಕ್ಚರ್ ಅಂತ ಹಾಕಿರ್ತಾರೆ, ಏನ್ ಕಲಿಸ್ತಾರೆ ಬಿಡ್ತಾರೆ ಅಂತ ಆ ಥರ ಒಂದು ನಾನು ಮಾತಾಡ್ಬಿಟ್ಟೆ. ಅದನ್ನ ಅವರು ಆ ಅದ್ನ ಬೇರೆ ಒಂದು ತರ ಕನ್ ಕನ್ವರ್ಟ್ ಮಾಡ್ಕೊಂಡಿದ್ರೆ ತಪ್ಪಲ್ಲ. ಜ ಜನ ಹೆಂಗಂದ್ರೆ ತಪ್ಪು ಆಗಿದೆ ಅಂತ ಅಂದ್ಬಿಟ್ರೆ ತಪ್ಪನ್ನ ತಪ್ಪೇ ಅಂತ ನೋಡ್ತಾರೆ. ಆ ತಪ್ಪಿನಿಂದ ಏನಿತ್ತು, ತಪ್ಪಾಗ ಕಾರಣ ಏನನ್ನೋದು ನೋಡಲ್ಲ. ಈಗ ನನ್ನ ಹಿತದೃಷ್ಟಿಯಲ್ಲಿನೂ ನನ್ನ ಒಂದು ವಿಷಯದಲ್ಲಿ ಕೂಡ ಜನಗಳು ರೊಚ್ಚಿಗೆದ್ದಿರೋದು ಕೂಡ ಆ ಇದೇ ಒಂದು ಕಾರಣಕ್ಕೆ. ಆ ಸಾಮಾಜಿಕ ಜಾಲತಾಣಗಳ ಮೂಲಕ ನೀವು ಕ್ಷಮೆಯನ್ನ ಯಾಚಿಸ್ಬೇಕು, ಇಲ್ಲ ಅಂತಂದ್ರೆ ನಾವು ಯಾವ ತರ ಪರಿಣಾಮ ತಗೋತೀವೋ ಗೊತ್ತಿಲ್ಲ ಅಂತೆಲ್ಲ ಕೆಲವರು ಆ ಮೆಸೇಜ್ಗಳನ್ನ ರವಾನೆ ಮಾಡ್ತಾ ಇದ್ದೀರಾ. ನಾನು ಅದನ್ನ ಸ್ವೀಕರಿಸಿದ್ದೀನಿ. ಎಲ್ಲರೊಂದಿಗೂ ನಾನು ನನ್ನ ಕೆಲವ್ರ ಜೊತೆ ನಾನು ಮಾತಾಡಿದ್ದೀನಿ ಕೂಡ ಹೌದು. ನೋಡಿ, ನಾನಿವಾಗ ಒಬ್ಳೇ ಇದ್ದೀನಿ. ಒಬ್ಳೇ ಇದ್ದು ಕೂಡ ಮಾತಾಡಕ ಒಂಥರ ಅಗ್ರೆಸಿವ್ ಆಗ್ತಿರ್ತೀವಿ. ಅಂತರಲ್ಲಿ ಅಷ್ಟು ಜನಗಳ ಮುಂದೆ ನಾವು ಏನೋ ಒಂದು ವಿಷಯಗಳು ಎಲ್ಲ ಪ್ರೀ ಪ್ಲಾನ್ ಆಗಿರುತ್ತೆ, ಹಂಗ್ ಮಾತಾಡ್ಬೇಕು, ಹಿಂಗ್ ಮಾತಾಡ್ಬೇಕು, ಇಷ್ಟು ಸಮಸ್ಯೆಗಳನ್ನ ಹೇಳ್ಬೇಕು, ಆ, ನಾವು ಅನುಭವಿಸಿದಂತ ಕಷ್ಟ ನಷ್ಟಗಳ ಬಗ್ಗೆ, ಕುಂದು ಕೊರತೆಗಳ ಬಗ್ಗೆ ಹೇಳ್ಬೇಕಂತ ಎಲ್ರಲ್ಲಿ ಇರುತ್ತೆ. ಬಟ್ ಕೆಲವೊಬ್ರಿಗೆ ಹೆಂಗಂದ್ರೆ ಸ್ಟೇಜ್ ಮೇಲೆ ಹೋದ ನಂತರ ಏನ್ ಮಾತಾಡ್ತೀವೋ ಗೊತ್ತಾಗಲ್ಲ. ಹಾಗಂತ ತುಂಬಾ ಅನರ್ಥ ಹಾಗೂ ತುಂಬಾ ತಪ್ಪು ಮತ್ತೆ ತುಂಬಾ ಅನೈತಿಕತೆ ಇರುವಂತ ಆಮ್, ಪದಗಳನ್ನೇನು ನಾನು ಆಡಿಲ್ಲ. ಆ ಎಲ್ಲೋ ಸರ್ಕಾರಿ ಶಾಲೆಗಳಲ್ಲಿ ನಾನ್ ಕಂಡಂತೆ ಆದಂತ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡ್ಕೊಂಡೆ. ಅದನ್ನ ಈ ತರ ನೀವು ಕನ್ವರ್ಟ್ ಮಾಡ್ಕೊಂಡು ಕನ್ಸಿಡರ್ ಮಾಡ್ಕೊಂಡ್ಬಿಟ್ಟು ನನ್ನನ್ನ ಇಷ್ಟೊಂದು ಕೆಟ್ಟದಾಗಿ ಬಿಂಬಿಸ್ತಾ ಇದ್ದೀರಾ. ಆ, ಅನ್ಸಿದ್ದೇನಂದ್ರೆ ಯಾಕಾದ್ರೂ ಈ ಪ್ರಶಸ್ತಿ ತಗೊಂಡ್ಬಿಟ್ಟೆ ಅಂತ ನಂಗೆ ಆಗ್ಬಿಟ್ಟಿತ್ತು ನನಗೆ. ನಾನು ಇಷ್ಟು ದಿನ ನಿಜವಾಗ್ಲೂ ಸುಮಾರು ಜನ ಕಮೆಂಟ್ಗಳನ್ನ ಚಾನೆಲ್ಗಳಿಗಾಗ್ಲಿ ಮೀಡಿಯಾಗಳಿಗಾಗ್ಲಿ ನೀವು ಹಾಕ್ತಾ ಇದ್ದೀರಾ, ಹ್ಮ್ ಇವ್ರಿಗೆ ಈಗ ಈಗ ಗುರುತಿಸ್ತಿದ್ದೀರಾ ಹಾಗೆ ಹೇಗಂತ ಸುಮಾರು ಜನ ನನ್ನ ಯಾವಾಗ್ಲೂ ಗುರುತಿಸಿದ್ದಾರೆ. ನಾನು ಎಲ್ಲ ಹೋಗಿಲ್ಲ, ಬೇಡ ಇದೆಲ್ಲ ಸುಮ್ನೆ ಯಾಕೆ ಪ್ರಶಸ್ತಿ ಪುರಸ್ಕಾರಗಳು, ಈ ಕೆಲಸ ಮಾಡಿದ್ರೆ ಸುಮ್ನೆ ಪ್ರಶಸ್ತಿ ಪುರಸ್ಕಾರಕ್ಕೆ ಅಂತ ಮಾತಾಡ್ತಾರೆ ಅಂದ್ಬಿಟ್ಟು ಜನಗಳಿಗೆ ಅಂಜ್ಕೊಂಬಿಟ್ಟು ಹಿಂದ ಸರ್ಕೊಂಡ್ ಸರ್ಕೊಂಡ್ ಕುಂತ್ಕೊಂಡು ಕೊನೆಯ ಪಕ್ಷ ಇವಾಗ ಏನು ಮಾಡಕ್ ಆಗ್ಲಾರ್ದ ಈಗ ಅಟ್ಲೀಸ್ಟ್ ನಮ್ ಕೆಲ್ಸಗಳಾದ್ರೂ ಜನಗಳಿಗೆ ಮುಟ್ಲಿ ಅಂತ ಅಂದ್ಬಿಟ್ಟು ನಾನು ಒಂದಿಷ್ಟು ನನ್ನ ತಂಡ ಹಾಗೂ ನನ್ನ ಆತ್ಮೀಯರ ಒತ್ತಾಯದ ಮೇರೆಗೆ ಇದು ವರ್ಷದ ಕನ್ನಡತಿ ಕನ್ನಡಿಗ ಪ್ರಶಸ್ತಿ ಮತ್ತು ಇದು ಸ್ತ್ರೀ ಅವಾರ್ಡ್ ಇದು ಜಿ ಕನ್ನಡದಲ್ಲಿ ಆ ಕಾರ್ಯಕ್ರಮಕ್ಕೆ ನಾನು ಹೋಗ್ಲೇಬೇಕಾಯ್ತು. ಯಾಕಂದ್ರೆ ಕೆಲಸಗಳಾದರೂ ಮುಟ್ತವೆ ಅಂದ್ಬಿಟ್ಟು. ಆ ಪ್ರಶಸ್ತಿ ಪುರಸ್ಕಾರಗಳು ತಗೊಂಡೆ ತಗೊಂಡೆ ನನ್ನ ಜೀವನದ ನೆಮ್ಮದಿ ಏನದ ಹೊಂಟೋಗ್ಬಿಟ್ಟಿತ್ತು. ಹೇಳ್ಬೇಕಂತಂದ್ರೆ ಯಾರ್ಯಾರೋ ಹೆಂಗ್ ಬೇಕಂಗೆ ಎಲ್ಲೆಲ್ಗೋ ಕನ್ಸಿಡರ್ ಮಾಡ್ಬಿಟ್ಟು ಟ್ರೋಲ್ ಮಾಡಕತ್ತಾರ, ಕೆಟ್ಟ ಕೆಟ್ಟದಾಗ ಕಮೆಂಟ್ ಹಾಕಕತ್ತಾರ. ನಾ ಯಾವತ್ತೂ ಯಾರನ್ನೂ ಬೇಡಿಲ್ಲ, ಯಾರನ್ನೂ ಕೇಳಿಲ್ಲ, ಯಾರಿಗೂ ನಾನು ತೊಂದರೆ ಕೊಟ್ಟಿಲ್ಲ, ನನ್ನಿಂದ ಯಾರಿಗೂ ಕೂಡ ತೊಂದರೆ ಆಗಕ್ಕೂ ನಾನು ಇಷ್ಟಪಡಲ್ಲ. ಎಲ್ಲರ ಅಲ್ಲಿ ಏನೋ ಒಂದು ಅಪಾಯ ಆಗುತ್ತಂದ್ರೆ ದೂರ ಬರೋರ್ ನಾವು, ಅಂಜ್ಕೊಂಡ್ ಬರಂತ ಮಂದಿ ನಾವು. ಅಂತರಾಗ ಹೆಂಗ್ ಬೇಕಂಗ್ ಹೆಂಗ್ ಬೇಕಂಗ ಆಡ್ಕೆನಕತ್ಬಿಟ್ರೆ ಅದನ್ನ ಮಾತ್ರ ನನ್ಗೆ ಮನ್ಸಿಗೆ ಭಾಳ ನಂಗೆ ದುಃಖ ಕೊಡಕತ್ತೈತಿ. ಏನಪ್ಪ ಇಷ್ಟು ನಕ್ಕಂತ ಮಾತಾಡಕತ್ತಾಳ, ಇಷ್ಟು ಫ್ರೀಡಮ್ ಆಗಿ ಮಾತಾಡಕತ್ತಾಳ ಅಂತ ನಿಮ್ಗೆ ದುರಹಂಕಾರ ಅಂತ ಆ ಫೀಲ್ ಕೊಡ್ಬೋದು. ನಾನು ನನ್ನ ಅನಿಸಿಕೆನ ಈ ಥರ ನಾನು ವ್ಯಕ್ತಪಡಿಸ್ಕೋತಿದ್ದೀನಿ. ಅದರಿಂದ ನನ್ಗೆ ಎಷ್ಟು ನನಗೆ ಮಾನಸಿಕ ಒತ್ತಡ ಹಾಗೂ ಖಿನ್ನತೆಗೊಳಗಾಗಿನಂದ್ರೆ, ಯಾಕಾದ್ರೂ ಈ ಶಾಲೆಗಳಿಗೆ ನಾನು ಪೇಂಟ್ ಹಚ್ಚಕ್ ಹೋದ್ನು, ಯಾಕಾದ್ರೂ ಊರು ಸುತ್ತಬಿಟ್ಟು ಈ ಯಾಕೆ ಯಾಕಾದ್ರೂ ಮಾಡಿದೆ ನಾನು ಈ ಕೆಲಸನ ಮಾಡ್ಲೇಬಾರ್ದಾಗಿತ್ತು, ನಾನು ಮಾಡಿ ತಪ್ಪು ಮಾಡ್ಬಿಟ್ಟೆ ಜೀವನದಲ್ಲಿ. ಬೇಡಪ್ಪ ಬೇಡ ಬೇಡ, ಯಾವುದೇ ಕಾರಣಕ್ಕೂ ಮಾಡ್ಲೇಬಾರ್ದು, ಯಾವ ಕೆಲಸಗಳನ್ನ ಮಾಡ್ಲೇಬಾರ್ದು. ಅದ್ರಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ಲೇಬಾರ್ದು. ಕೆಟ್ಟ ಕೆಲಸಗಳನ್ನ ಬೇಕಾದ್ರೆ ಮಾಡಿ, ಬೇಡ ಅನ್ನಲ್ಲ. ಒಳ್ಳೆ ಕೆಲಸಗಳನ್ನ ದಯವಿಟ್ಟು ಮಾಡಬೇಡಿ. ಆದ್ರೆ ಕೆಟ್ಟ ಕೆಟ್ಟದಾಗ ಕೆಟ್ಟ ಕೆಟ್ಟದಾಗ ಬಿಂಬಿಸ್ಬಿಟ್ಟು ಬರೆಯೋದು, ಬಿಂಬಿಸ್ಬಿಟ್ಟು ಅದು ನಾವು ನೋಡಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ನಾವು. ಅದನ್ನ ಕೆಲವೊಂದು ಪದಗಳನ್ನ ಕೆಲವೊಂದು ಕಮೆಂಟ್ಗಳನ್ನ ನೋಡಿದಾಗ ನೋವಾಗ್ತಿರತ್ತೆ. ಅವ್ರಿಗೂ ನಮ್ಗೆ ಸಂಬಂಧನೇ ಇರಲ್ಲ. ಯಾರೋ ಒಬ್ಬ ವ್ಯಕ್ತಿ ನಮ್ಮ ಬಗ್ಗೆ ಅಷ್ಟು ತುಚ್ಛವಾಗಿ ಅಷ್ಟು ಕೀಳಾಗಿ ಮಾತಾಡೋದು, ಅದು ಈಗೀಗಂತೂ ಈಗ ಅದು ತುಂಬಾನೇ ಬೇಜಾರಾಗ್ತಿದೆ. ಹೇಳ್ಬೇಕಂತಂದ್ರೆ ಕೆಲವೊಂದು ಟ್ರೋಲ್ಗಳು ಮಾಡ್ತಾರೆ. ಟ್ರೋಲಿಂದ ನೀವೇನು ಇವಾಗ ಖುಷಿ ಪಡ್ತಾ ಇದ್ದೀರಾ, ನೀವೇನೋ ಇನ್ನೊಬ್ರ ಬಗ್ಗೆ ಆಡ್ಕೊಂಡು ಇನ್ನೊಬ್ರ ಬಗ್ಗೆ ಕತೆ ಗೀತೆ ಕಟ್ಟಿ ಇನ್ನೊಬ್ರು ಇನ್ನೊಬ್ರ ಬಗ್ಗೆ ಏನೇನೋ ಕಮೆಂಟ್ ಹಾಕ್ಬಿಟ್ಟು ಇನ್ನೊಬ್ರು ಅವ್ರ ಬಗ್ಗೆ ಏನೇನೋ ತಿಳ್ಕೊಳ್ಳೋ ಥರ ಮಾಡ್ತಿದ್ರ, ಅದು ನಿಜ ಆಯ್ತಾ? ಅದು ಸ್ವಲ್ಪ ಸೀಮಿತ ಆಗಿರ್ಬೋದು, ಒಂದಿಷ್ಟು ದಿನ ಒಂದಿಷ್ಟು ದಿನ ತಿಂಗಳುಗಳಿಗೆ ಸೀಮಿತ. ಆದ್ರೆ ಅದರಿಂದ ನೊಂದಿರ್ತಾರಲ್ಲ, ಅವ್ರಿಗೆ ಎಷ್ಟು ಕಷ್ಟ, ಅವ್ರು ಎಷ್ಟು ನಷ್ಟಗಳನ್ನ ಅನುಭವಿಸ್ತಿದ್ದಾರೆ, ಅದರಿಂದ ಅವ್ರು ಎಷ್ಟು ಸಫರ್ ಆಗಿದ್ದಾರೆ, ಸಮಾಜದಲ್ಲಿ ಅವ್ರು ಅವ್ರ ಮರ್ಯಾದೆ ಹತ್ಯೆ ಎಷ್ಟೊಂದು ಆಗಿದೆ ಅನ್ನೋದು ನಿಮ್ಗೆ ಗೊತ್ತಿರಲ್ಲ. ದಯವಿಟ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಯಾರ್ಯಾರಿದ್ದೀರಾ, ದಯವಿಟ್ಟು ನಿಮ್ ನಿಮ್ ಜೀವನವನ್ನ ನೋಡ್ಕೊಳ್ಳಿ. ಯಾಕೆ ಇನ್ನೊಬ್ಬರ ಬಗ್ಗೆ ಕೆಟ್ಟ ಕೆಟ್ಟದಾಗ ಬರ್ದಾಕೋದು, ಇನ್ನೊಬ್ರ ಬಗ್ಗೆ ಆಡ್ಕೊಳ್ಳೋದು, ಇನ್ನೊಬ್ರ ಬಗ್ಗೆ ತುಚ್ಛವಾಗಿ ಮಾತಾಡೋದು ಯಾಕೆ? ನಾನ್ ಪರ್ಸ್ನಲಿ ನಿಮ್ಗೆ ನಾನ್ ತೊಂದರೆ ಕೊಟ್ಟಿದ್ನ, ಅದ್ರ ಬಗ್ಗೆ ನೀವು ಮಾತಾಡಿ. ಅದು ಬಿಟ್ಟು ನನ್ಗೆ ಯಾರ ತಂಟೆನೂ ಹೋಗಲ್ಲ, ಸುಮ್ನೆ ನಮ್ ಪಾಡಿ ನಾವ್ ಏನೋ ಮಾಡ್ಕೊಂಡಿದೀವಿ, ನಮ್ಗೆ ಯಾಕ್ರಿ ನಮಗೆ ತೊಂದರೆ ಕೊಡಕತ್ತೀರಿ, ನಾವು ಎಂತೆಂತರ ಬದುಕಕತ್ತೀರ ಅಂತ ನಾವು ಬದುಕ್ಬೇಕ ಬೇಡ? ನಮ್ಗೂ ಒಂದ್ ಹಕ್ಕ ಐತಲ್ಲ ಬದುಕಕ್ಕೂ. ನಾವು ಏನ್ ಅಂತ ಕೆಟ್ಟ ಕೆಲ್ಸ ಮಾಡಿಲ್ಲಲ್ಲ, ನಿಮ್ದೇನು ದುಡ್ಡು ಕಬಳಿಸಿಲ್ಲ, ಏನ್ ಕಬಳಿಸಿಲ್ಲ, ಏನೂ ಮಾಡಿಲ್ಲ. ಸಾಲ ತಗೊಂಡು ಸಾಲ ಸಾಲ ಅದ್ ನನ್ಗೈತೆ, ನಮ್ಮ ಅಪ್ಪಗೈತೆ, ನಾನ್ ಕೊಡ್ತೀನಿ. ಅದು ಯಾರು ನಿಮ್ಮ ಹತ್ರ ಏನ್ ಬಂದ್ಬಿಟ್ಟು ನಾವ್ ಕೇಳಿಲ್ಲ, ಹೆಂಗ್ ಮುಟ್ಸ್ತಾಳ ಅದೆಲ್ಲ ನಾವ್ ಅದೆಲ್ಲ ನಮ್ಗೆ ಗೊತ್ತಿಲ್ಲ. ಯೋಗ್ಯತೆ ಇಲ್ದ ಅವ್ರೇನ್ ನಮ್ಗೆ ಸಾಲ ಕೊಟ್ಟಿರಲ್ಲ. ಯಾಕೆ ನೀವು ನಮ್ಮನ್ನ ಪ್ರ ಪದೇ ಪದೇ ನಮ್ಮನ್ನ ಹಿಂಸೆ ಮಾಡ್ತೀರಾ? ನಾವ್ ಯಾರ ಹತ್ರ ನಾನ್ ಯಾರ ಹತ್ರನೂ ನಾನು ಸರ್ಕಾರದ ಹತ್ರ ನಾನು ದೇಣಿಗೆ ಕೇಳ್ತಿಲ್ಲ, ನಾನ್ ನಿಮ್ಮ ಹತ್ರನೂ ದೇಣಿಗೆ ಕೇಳ್ತಿಲ್ಲ.
ನನ್ನ ಪಾಡಿಗೆ ನಾನು ಏನನ್ಸುತ್ತೆ, ನನ್ನ ಒಂದು ನನ್ನ ನೋವನ್ನ ನಾನು ಹೆಂಗೆ ಹೇಳ್ಬೇಕು ನಿಮಗೆ ಗೊತ್ತಾಗ್ತಿಲ್ಲ. ನನಗೆ ತುಂಬ ಬೇಜಾರಾಗ್ತಿದೆ. ಈಗೀಗಂತೂ ಸೋಷಿಯಲ್ ಮೀಡಿಯಾ ತುಂಬಾನೇ ಹದ್ಗೆಟ್ಟು ಹೋಗ್ಬಿಟ್ಟಿದೆ. ಯಾರ್ಯಾರು ಹೆಣ್ಮಕ್ಳ ಬಗ್ಗೆ ಹೆಂಗೆಂಗೋ ಮಾತಾಡ್ತಿದಾರ ನೀವು, ಇದು ಒಳ್ಳೇದಲ್ಲ, ಒಮ್ಮೆ ಕಳ್ಕೊಂಡ್ರೆ ಬರಲ್ಲ. ನೀವ್ ಈಗೇನು ಅವ್ರಿಗೇನು ಕೆಟ್ಟ ಕೆಟ್ಟ ಮಾತುಗಳನ್ನ ಆಡ್ಬಿಟ್ಟು ನೀವು ನೊನ್ ನೋಯಿಸ್ತೀರಾ ನಿಜ, ನೀವು ಖುಷಿ ಪಡ್ತೀರಾ ನಿಜ, ಒಂದೆರಡು ಕಡೆ ಆಡ್ಕೊಂಡು ನಗಾಡ್ತೀರಾ. ಆದ್ರೆ ಆ ಸಿಚುವೇಶನ್ ಅಲ್ಲಿ ಆ ಹುಡ್ಗಿಗೆ ಎಂತ ತೊಂದರೆ ಆಗಿರುತ್ತೆ, ಅವ್ರ ಜೊತೆಲಿರೋರು, ಅವ್ರ ತಂದೆ ತಾಯಿಗಳು, ಅವ್ರ ಮರ್ಯಾದೆ ಪ್ರಶ್ನೆ, ಇವೆಲ್ಲ ನನ್ಗೆ ನನ್ಗೆ ಅನ್ಸದ್ದೇನಂದ್ರೆ ಯಾಕಾದ್ರೂ ಇದನ್ನ ಮಾಡ್ಬಿಟ್ನೋ ನಾನು ಅಂತ, ಯಾಕಾದ್ರೂ ಈ ಸಮಾಜ ಸೇವೆಗೆ ಇಳ್ದೆ ಅಂತ, ಏನೋ ಒಂದಿಷ್ಟು ಕಷ್ಟ ಕಾರ್ಪಣ್ಯಗಳನ್ನ ಕಂಡ್ಬಿಟ್ಟು ನನ್ನಿಂದ ಆದಷ್ಟು ಒಂದ್ ಕೊಡುಗೆ ಕೊಡೋಣ ಅಂತಂದ್ಬಿಟ್ಟು ಮಾಡಿದೆ. ಅದು ಬಿಟ್ಟು ಏನೋ ಪ್ರಚಾರ, ಏನೋ ಇದರಿಂದ ಏನೋ ದೊಡ್ಡದಾಗಿ ನಾನು ಗುರ್ತಿಸ್ಕೋಬೇಕು, ಏನೋ ಬೆಳಿಬೇಕು, ದೊಡ್ಡ ಹೀರೋಯಿನ್ ಆಗ್ಬೇಕು, ಹ್ಮ್ ಹ್ಮ್ ಅಂಥದ್ದೆಲ್ಲ ಇಲ್ಲ. ಹಂಗೇನಾದ್ರೂ ಇದ್ರೆ ನಮ್ಗೆ ಆಯಾ ರಂಗಕ್ಕೆ ಏನೇನ್ ಬೇಕು ಆ ಒಂದು ಸಿದ್ಧತೆಯನ್ನ ನಾನು ಖಂಡಿತ ಮಾಡ್ಕೊಂತಿದ್ದೆ. ನಾನ್ ಯಾಕಪ್ಪ ಎಷ್ಟೋ ಜನ ಇವಳು ಊರೂರು ತಿರ್ಗಾಡ್ತಾ ಮನೆ ಬಿಟ್ಟು ಸ್ಕೂಲ್ಗಳಿಗೆಲ್ಲ ಪೇಂಟ್ ಮಾಡ್ಕೊಂಡ್ ತಿರ್ಗಾಡ್ತಾಳೆ, ಆ ಏನ್ ದೊಡ್ಡ ವಿಷಯ ಪೇಂಟ್ ಮಾಡ್ಬಿಟ್ರೆ ಹಂಗಿಂಗಂತೆಲ್ಲ ಸುಮಾರು ಜನ ಮಾತಾಡ್ತೀರಾ. ನಾನು ಏನ್ ನಿಮ್ಗೆ ಏನು ಹೇಳಿ ಬಂದಿಲ್ಲ, ಏನ್ ಮಾಡ್ಬೇಕು, ನನ್ ಪಾಪ ನಾನು ಮಾಡ್ಬಿಟ್ಟಿದೀನಿ, ಕ್ಷಮಿಸ್ಬಿಡಿ. ಅದು ಬಿಟ್ಬಿಟ್ಟು ಯಾಕೆ ನನ್ ಜೀವ ಹಿಂಡ್ತೀರಾ ಅಂತಂದ್ಬಿಟ್ಟು ಎಷ್ಟು ಜೀವ ಹಿಂಡ್ತಿದಾರ ಅಂತಂದ್ರೆ ನನ್ಗೆ ಏನು ಮಾಡಕ್ ಆಗ್ತಿಲ್ಲ. ಜೀವನದಲ್ಲಿ ಜಿಗುಪ್ಸೆ ಅನ್ನೋದು ಬಂದ್ಬಿಟ್ಟಿದೆ, ತುಂಬಾನೇ ಒಂಟಿತನ ಮತ್ತೆ ಜಿಗುಪ್ಸೆ ನನ್ಗೆ ತುಂಬಾ ಬಂದ್ಬಿಟ್ಟಿದೆ. ನನ್ಗೆ ದಯವಿಟ್ಟು ನನ್ಗೆ ಹಿಂಸೆ ಮಾಡ್ಬೇಡಿ. ಯಾಕಂದ್ರೆ ಒಬ್ಬ ಮನುಷ್ಯ ಎಲ್ಲಿವರೆಗೂ ತಾಳ್ತಾನೆ, ಹ್ಮ್ ಎಲ್ಲಿ ಎಲ್ಲಿವರೆಗೂ ತಾಳ್ತಾನೆ, ಇಲ್ಲಿವರೆಗೂ ಏನಂತಾರೆ ನನ್ನ ತಂಡಕ್ಕೋಸ್ಕರ. ಆ ಈಗೇನೋ ಒಂದಿಷ್ಟು ಸಮಸ್ಯೆಗಳಿಂದ, ನನ್ನ ಆರೋಗ್ಯ ಸಮಸ್ಯೆಗಳಿಂದ ನಾನು ಹಿಂದೆ ಸರ್ಕೊಂಡೆ. ಒಂದಿಷ್ಟು ಉತ್ತಮ ಬೆಳವಣಿಗೆ ಅಲ್ಲ. ಕೆಲವರು ಏನಾದ್ರು ಸತ್ತೋದ್ರೆ ನೀವು ಅವ್ರ ಅಪ್ಪ ಅಮ್ಮಗೆ ಏನೋ ತಂದು ಕೊಡ್ತೀರಾ, ನೀವು ತಂದು ಕೊಡಕ್ಕೆ ನಿಮ್ಗೆ ಆಗುತ್ತಾ? ನಿಮ್ಗೆ ಹೇಳಿ, ನಿಮ್ಗೆ ನೀವು ತಂದು ಕೊಡಕ್ಕೆ ಆಗುತ್ತಾ? ಎಷ್ಟೋ ಜನ ಹೆಣ್ಮಕ್ಳು ಈಗ ಗಂಡ್ಮಕ್ಳು ತರ ಬದುಕ್ತಿದ್ದಾರೆ, ಅವ್ರೇನೋ ಒಂದ್ ಇಂಡಿಪೆಂಡೆಂಟ್ ಆಗಿ ಬದುಕ್ತಿದಾರೆ ಅಂತಾರೆ. ಎಲ್ಲರೂ ಬಿಟ್ಟಿರೋರು ಇರಲ್ಲ, ಎಲ್ಲರೂ ಬಿಟ್ಟಿರೋರೆಲ್ಲ. ಅವ್ರಿಗೂ ತಂದೆ ತಾಯಿ ಮನೆ ಮಠ ಎಲ್ಲ ಇರುತ್ತೆ. ಅವ್ರು ಯಾವ್ದೋ ಪರಿಸ್ಥಿತಿಯಿಂದ ಹುಡುಗರ ಬಟ್ಟೆ ಹಾಕೋಕ್ ಸ್ಟಾರ್ಟ್ ಮಾಡಿರ್ತಾರೆ. ಹುಡುಗರ ತರ ಒಂದಿಷ್ಟು ಇಲ್ದೇ ಇದ್ರೂನು ಹುಡುಗರ ಫೀಲಿಂಗ್ಸ್ನ ಅವ್ರವ್ರ ಮನ್ಸಲ್ಲಿನೂ ಮಾಡ್ಕೊಳಕ್ಕೆ ಇದ್ ಮಾಡಿರ್ತಾರೆ. ಯಾಕಂದ್ರೆ ನಾವು ಟೈಪ್ ಆಫ್ ಟ್ರಾನ್ಸ್ಜೆಂಡರ್ ತರ ನಾವು, ಯಾಕಂದ್ರೆ ನಾವು ಹುಡುಗಿಯಾಗಿ ಹುಟ್ಬಿಟ್ಟು ಹುಡುಗರ ತರ ಬದುಕಕ್ ಕಲಿತಿ ಕಲಿತೀವಿ. ಹುಡುಗರ ತರ ಹೆಂಗಿರ್ಬೇಕು, ಹುಡುಗರ ತರ ಹೆಂಗ್ ಬದುಕ್ಬೇಕು, ಹುಡುಗರ ತರ ಸಮಾಜ ಸಮಾಜದಲ್ಲಿ ಯಾವ ತರ ಇರ್ಬೇಕು, ಹುಡುಗರ ತರ ಸಂಸಾರವನ್ನ ಹೇಗ್ ತೂಗಿಸ್ಬೇಕು ಅಂತಂದ್ಬಿಟ್ಟು ಎಷ್ಟೋ ಜನ ಹುಡುಗರು ಹುಡುಗಿರು ನಾವು ಬೇರೊಂದು ತರ ಬದುಕ್ತಾ ಇದೀವಿ. ನಾವು ಒಂಥರ ಹಾಗೇನೆ ನಾವು ಆ ಹುಡುಗಿ ಥರ ಹುಟ್ಬಿಟ್ಟು ಹುಡುಗರ ಥರ ನಾವು ಚೇಂಜ್ ಆಗ್ತಾ ಹೋಗ್ತೀವಿ. ಯಾಕಂದ್ರೆ ಒಂದಿಷ್ಟು ಕಷ್ಟ ಕಾರ್ಪಣ್ಯಗಳನ್ನ ನಾವು ಡೈರೆಕ್ಟಾಗಿ ನೋಡಿರ್ತೀವಿ. ನಮ್ಗೇನು ವಯಸ್ಸು ದೊಡ್ಡದಿಲ್ಲ, ನಮಗೂ ಕಷ್ಟ ಕಷ್ಟ ನಷ್ಟಗಳು ಸಾವಿರಗಳಿದ ಸಾವಿರ ಇದಾವೆ. ಅದರಲ್ಲಿ ನೀವೊಂದು ಒಂದು ಕೆಟ್ಟ ಕಮೆಂಟ್ ಹಾಕೋದ್ರಿಂದ, ಕೆಟ್ಟದಾಗಿ ನಮ್ಮನ್ನ ಬಿಂಬಿಸೋದ್ರಿಂದ, ಕೆಟ್ಟದಾಗಿ ನಮ್ಮನ್ನ ಟ್ರೋಲ್ ಮಾಡೋದ್ರಿಂದ ನಿಮ್ಗೇನು ಇದಾಗಲ್ಲ. ನಾಲ್ಕು ಜನ ನಮ್ಮನ್ನ ನೋಡ್ಕೊಂಡು ಅಯ್ಯೋ ಅವಳಿಗೆ ಅಷ್ಟು ಒಳ್ಳೆ ಹೆಸ್ರೈತಾ ಅಲ್ಲಿ ನೋಡು ಅಂತಂದ್ಬಿಟ್ಟು ಏನು ಆಡ್ಕೊಂಡ್ಬಿಟ್ಟು ಒಂಚೂರು ನಗ್ತಾರಷ್ಟೇ. ಅದ್ ಬಿಟ್ರೆ ಇನ್ನೇನು ಸಿಗಲ್ಲ ನಿಮ್ಗೆ ಅಷ್ಟೇ. ಮನುಷ್ಯ ಜೀವ ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ಎಲ್ಲರೂ ಒಂದಿನ ಸಾಯ್ತಾರೆ, ನಾನು ಸಾಯ್ತೀನಿ, ನೀವು ಸಾಯ್ತೀರ. ಆದ್ರೆ ಯಾಕೆ ಇನ್ನೊಬ್ರಿಗೆ ಈ ತರ ಕಷ್ಟಗಳನ್ನ ಕೊಡ್ತೀರಾ? ನಾವ್ ಯಾರಿಗೂ ಕಷ್ಟ ಕೊಟ್ಟಿಲ್ಲ, ನಾವು ನಮ್ ಪಾಡಿಗೆ ನಾವು ಬದುಕ್ತಾ ಇದೀವಿ. ಏನೋ ಮಾಡ್ಬೇಕಂತ ನಾವು ಬಂದಿಲ್ಲ. ಸಮಾಜದಲ್ಲಿ ಹೆಸರು ಇಟ್ಸ್ಕೋಬೇಕು, ನೇಮ್ ಕ್ರಿಯೇಟ್ ಮಾಡ್ಕೋಬೇಕು, ಅದೆಲ್ಲ ಎಂತ ಇಲ್ಲ ನಮ್ಮ ತಲೆಯಲ್ಲಿ. ನಮ್ಮ ತಲೆಯಲ್ಲಿ ಇರೋದು ಒಂದೇ, ಚೆನ್ನಾಗಿ ಬದುಕಬೇಕು. ನಾವೊಬ್ಬ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಒಂದೊಳ್ಳೆ ಉತ್ತಮ ಪ್ರಜೆಯಾಗಿ, ಉತ್ತಮ ನಾಗರಿಕಳಾಗಿ ಬದುಕ್ಬೇಕನ್ನೋದು ನನ್ನ ತಲೆಯಲ್ಲಿ ಅಷ್ಟೇ ಇರೋದು. ನಿಮ್ ಯಾರಿಗೂ ನಾನು ಮೋಸ ಮಾಡಿಲ್ಲ. ಹಂಗೂ ನನ್ನಿಂದ ತಪ್ಪಾಗಿದೆ, ನನ್ನಿಂದ ಯಾರಿಗಾದ್ರೂ ಪ್ರಾಬ್ಲಮ್ ಆಗಿದೆ ಅಂತಾರೆ ದೂರ್ ನೀಡಿ, ನೀವು ದೂರ್ ನೀಡ್ಬೇಕು. ಅದು ಬಿಟ್ಬಿಟ್ಟು ಪದೇ ಪದೇ ನಮ್ಮ ಜೀವನದಲ್ಲಿ ಈ ಒಂದು ಸೋಷಿಯಲ್ ಮೀಡಿಯಾ ಅನ್ನೋ ಇದರಿಂದ ಬಂದ್ಬಿಟ್ಟು ನಮ್ಗೆ ಕಾಡ್ಬೇಡಿ. ನೀವು ಅನ್ಬೋದು ಸೋಷಿಯಲ್ ಮೀಡಿಯಾನ ಬಿಟ್ಬಿಡಿ, ನಿಮ್ಮ ಪಾಡಿಗೆ ನೀವು ಅದು ಮಾಡಿ ಇದು ಮಾಡಿ ಅಂತಂದ್ಬಿಟ್ಟು. ಅದ್ರ ಬಗ್ಗೆ ನಮ್ಗೆ ಗಮನ ಇದೆ. ಯಾಕಂದ್ರೆ ಒಂದಿಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಂತ ನಾವು ಮಾಡಿದೀವಿ, ಅವು ಎಲ್ಲಿ ಕಳೆದೋಗ್ಬಿಡ್ತವೆ, ಮುಚ್ಚಿ ಹೋಗ್ಬಿಡ್ತವೆ ಅಂತಂದ್ಬಿಟ್ಟೆ ನಾವು ನಾವು ಸೇವೆ ಮಾಡಿದೀವಪ್ಪ, ಮಾಡಿಲ್ಲ ಅಂತಲ್ಲ, ತುಂಬಾ ಕಷ್ಟಪಟ್ಟಿದ್ದೀವಿ. ನೀವು ಪಬ್ಲಿಸಿಟಿಗಾಗಿ ಏನೋ ಒಂದು ಹೀರೋಯಿನ್ ಆಗ್ಬೇಕು ಅವೆಲ್ಲ ಇಲ್ಲ. ಬರ್ರಿ ಬಿಸಿಲಲ್ಲಿ ಕೆಲಸ ಮಾಡಿ, ನಿಮ್ಮ ಅಕ್ಕ ಹೆಂಗಿರುತ್ತೆ ಗೊತ್ತಾಗುತ್ತೆ, ನಿಮ್ಮ ಅಕ್ಕ ಹೆಂಗಾಗುತ್ತೆ ಗೊತ್ತಾಗುತ್ತೆ ನಿಮ್ಗೆ. ಬರ್ರಿ ಒಂದೊಂದು ಶಾಲೆಯಲ್ಲಿ ಉಳ್ಕೊಳ್ಳಿ ನೀವು. ಗಂಡ್ಮಕ್ಳು ಅನ್ನಲ್ಲ, ಹೆಣ್ಮಕ್ಳು ಅನ್ನಲ್ಲ, ಸುಮಾರು ಜನ ಹೆಣ್ಮಕ್ಳು ಕೂಡ ಬಂದ್ರು ನನ್ನ ಹತ್ರ ವರ್ಕಿಗೆ ಅಂತ. ಎರಡ್ ಮೂರ್ ದಿನದಲ್ಲಿ ಅಕ್ಕ ಬ್ಲ್ಯಾಕ್ ಆಗ್ತೀನಿ ಅಕ್ಕ, ಅಕ್ಕ ಸ್ಕಿನ್ ಟ್ಯಾನ್ ಆಗುತ್ತೆ ಅಕ್ಕ, ಏರ್ ಫಾಲ್ ಆಗುತ್ತೆ ಅಕ್ಕ, ವಾಶ್ರೂಮ್ಸ್ ಇರಲ್ಲ, ಟಾಯ್ಲೆಟ್ಸ್ ಇರಲ್ಲ, ಲೇಡೀಸ್ ಪ್ರಾಬ್ಲಮ್ ಆದಾಗೆಲ್ಲ ಇವೆಲ್ಲ ಹೆಂಗಕ್ಕ ಅಂತಂದ್ಬಿಟ್ಟಲ್ಲ ಸುಮಾರು ಅನ್ಕೊಂಡು ಹೋಗಿದ್ದಾರೆ. ನಮ್ಗೇನ್ ಇದ್ರಲ್ಲ ಏನ್ ಸುಖ ಇಲ್ಲ, ಮಾಡಿದೀವಿ ಏನೋ. ಅವ ನಾನಷ್ಟೇ ಅಲ್ಲ, ಸುಮಾರು ಜನ ಹೆಣ್ಮಕ್ಳ ಬಗ್ಗೆ ತುಂಬಾ ತುಚ್ಛವಾಗಿ ನೀವು ಮಾತಾಡ್ತಿರ್ತೀರಾ. ನನ್ಗೆ ಚಿಕ್ಕ ಪುಟ್ಟ ಕಮೆಂಟ್ಗಳು ನನ್ಗೆ ಸಹಿಸಕ್ ಆಗ್ತಿಲ್ಲ. ಅದೆಷ್ಟೋ ಜನರಿಗೆ ಎಷ್ಟು ಕೆಟ್ಟದಾಗ ನೀವು ಮಾತಾಡ್ತಿದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ.
ತುಂಬಾ ಕೆಟ್ಟ ಕೆಟ್ಟದಾಗಿ ಬಿಂಬಿಸೋದು, ಕೆಟ್ಟದಾಗೆಲ್ಲ ಮಾತಾಡೋದು ಮಾಡ್ತ ಅದು ಒಳ್ಳೆ ಬೆಳವಣಿಗೆ ಅಲ್ಲ. ನಿಮ್ ಪ್ರಕಾರ ಯಾರು ಒಳ್ಳೆಯವರು, ಯಾವ ಹೆಣ್ಮಗ್ಳು ಒಳ್ಳೆಯವಳು? ಹಾಗಾದ್ರೆ ನಿಮ್ಗೆ ನಾವು ನಿಮ್ಗೆ ನಾವು ಕೆಟ್ಟವರು, ಹಂಗಾರೆ ನಿಮ್ಮ ಅಕ್ಕ ತಂಗಿಯವ್ರು ನಮ್ಮ ಅಣ್ಣ ತಮ್ಮರಿಗೂ ಕೆಟ್ಟವರು ತಾನೇ? ಹ್ಮ್ ಒಬ್ಬ ಒಂದ್ ಹೆಣ್ಮಕ್ಳು ಏನೋ ಒಂದು ಹುಡುಗರ ತರ ಬದುಕ್ತಾರೆ, ಹುಡುಗರ ತರ ಇರ್ತಾರೆ ಅಂತಂದ್ರೆ ಅದೇ ಅವ್ರೇನ್ ಸೋಕೆ ಅಂತ ಇರೋದಿಲ್ಲ. ನಮಗೂ ಆಸೆಗಳಿದಾವೆ, ಕನ್ಸುಗಳಿದಾವೆ, ಏನೋ ಮಾಡ್ಬೇಕು ಅಂತ. ಎಷ್ಟೋ ಸಾರಿ ಈಗ್ಲೂ ನಮ್ಗೆ ಓದೋ ಹಂಬಲ ಇದೆ, ದುಡಿಯೋ ಹಂಬಲ ಇದೆ, ಎಲ್ಲಾನು ಇದೆ. ಆದ್ರೆ ಒಬ್ರೇ ಎಲ್ಲಾನು ಮೆಟ್ಟಿ ನಿಲ್ಬೇಕು, ಎಲ್ಲಾನು ಮಾಡ್ಬೇಕಂತಂದ್ರೆ ನನ್ ನಮ್ಮ ವಯಸ್ಸಿಗೆ ತಕ್ಕಂಗೆ, ನಮ್ಮ ನಾಲೆಡ್ಜ್ ತಕ್ಕಂಗೆ ಏನೋ ಒಂದ್ ಮಾಡ್ತಿದೀವಿ ನಾವು. ಅಷ್ಟೊಂದು ಗೋಲ್ ರೀಚ್ ಆಗೋದ್ರಲ್ಲಿ ನಮ್ಗೆ ಬೇಕಾಗಿರೋಂಥ ಜೀವಗಳನ್ನ ಎಲ್ಲಿ ಕಳ್ಕೊತೀವಿ ಅನ್ ಅಂದ್ಬಿಟ್ಟು ಒಂದಿಷ್ಟು ಕಾರ್ಯಗಳನ್ನ ನಾವು ಶಾರ್ಟ್ ಟೈಮಲ್ಲಿ ಅಪ್ಪ ಅಮ್ಮಗೆ ಖುಷಿ ಪಡಿಸೋಂತ ನಾವು ಮಾಡ್ತಿರ್ತೀವಿ. ನಾವು ಯಾರು ಅಪ್ಪ ಅಮ್ಮನ ತಲೆ ಹೊಡೆದು ಅಷ್ಟು ಅಪರಿಚಿತ ವ್ಯಕ್ತಿಗಳು ಕೂಡ ನೀವು ನಮ್ಮ ಜೀವನದಲ್ಲಿ ಬಂದ್ಬಿಟ್ಟು ಆಟ ಆಡ್ತಿದಾರ. ಕೆಲವರು ಬಂದ್ಬಿಟ್ಟು ನಮ್ಮ ಜೀವನ ಶೈಲಿ ಬಗ್ಗೆ ನಮ್ಮ ಬಗ್ಗೆ ನಿಮ್ಗೆ ಹೇಳಕ್ ಬರ್ ನಮ್ಗೆಲ್ಲ ಹೇಳಕ್ ಬರ್ತೀರಾ. ನಿಮ್ಗೆ ಯಾವ ನೈತಿಕತೆ ಇದೆ ಅಂತಂದ್ಬಿಟ್ಟು ನಮ್ಮ ಬಗ್ಗೆ ನೀವು ಮಾತಾಡ್ತೀರಾ? ನಿಮ್ಗೆ ಯಾವ ನೈತಿಕತೆ ಇದೆ? ನಿಮ್ಗೆ ಯಾವ ಅರ್ಹತೆ ಇದೆ ನಮ್ಮ ಬಗ್ಗೆ ಮಾತಾಡಕ್ಕೆ? ಹಾ, ನೀವು ಮಾಡಿದ್ದೀರಾ, ನಾನು ಕೆಲಸ ಮಾಡಿದ್ದೀನಂತ ನಾನು ಜಂಬ ಕೊಚ್ಕೊಂತಿಲ್ಲ, ನೋವಾಗುತ್ತೆ ನಮ್ಗೆ. ನನ್ನ ಜೊತೆ ಒಂದಿಷ್ಟು ಹುಡುಗರೆಲ್ಲ ಬಂದ್ಬಿಟ್ಟು ಕಷ್ಟಪಟ್ಟಿದ್ದಾರೆ, ಬೆಳಗ್ಗಿಂದ ಸಂಜೆವರೆಗೂ ನೈಟ್ ಎಲ್ಲ ವರ್ಕ್ ಮಾಡಿದೀವಿ, ಅನಾರೋಗ್ಯಕ್ಕೆ ಕೂಡ ತುತ್ತಾಗಿದ್ದೀವಿ. ನಮ್ಮನ್ನ ನಾವು ಅಷ್ಟೊಂದು ಸಫರ್ ಆಗಿದ್ದೀವಿ. ನೀವು ಅನ್ಬೋದು ಯಾಕವ ಇಷ್ಟು ಕಷ್ಟಪಟ್ಟು ಮಾಡೋದು ಏನ್ ನಿಂತ್ಕೊಂಡಿತ್ತು ಅಂತಂದ್ಬಿಟ್ಟು. ಎಲ್ರು ಹೀಗೆ ಅಂದ್ರೆ ಹೇಗೆ? ಒಂದಿಷ್ಟು ಸಮಾಜದಲ್ಲಿ ನಮ್ದು ಒಂದು ಪಾತ್ರ ಇದೆ, ನಾವು ಒಂದ್ ಏನಾದ್ರೂ ಒಂದ್ ಬದಲಾವಣೆ ತರಂತ ಪಾತ್ರ ನಮ್ದು ಒಂದ್ ಇರ್ಲಿ ಅಂತ ಮಾಡತ್ತಪ್ಪ. ಈ ತರ ಎಲ್ಲ ಮಾಡ್ಬಿಟ್ರೆ ಎಷ್ಟೋ ಜನ ಹುಡುಗಿರು ಸಮಾಜ ಸಮಾಜದಲ್ಲಿ ಬದುಕ್ಬೇಕು, ಏನೋ ಒಂದ್ ಮಾಡ್ಬೇಕು ಕೆಲ್ಸ ಕಾರ್ಯಗಳಂತಂದ್ರೆ ಯಾರು ಮುಂದೆ ಬರಲ್ಲ, ಮುಂದೆ ಬರಕ್ ಸಾಧ್ಯನೇ ಇಲ್ಲ. ನೀವೆಲ್ಲ ಈ ತರ ಮಾಡ್ಬಿಟ್ಟು ಅವ್ರನ್ನ ಕುಗ್ಗಿಸುವಂತ ಪ್ರಯತ್ನ. ಮೊದ್ಲು ಹೋರಾಟಕ್ಕೆ ಎಲ್ಲ ಹೋಗ್ತಿದ್ದೆ ನಾನು. ಹೋರಾಟಕ್ಕೆ ಹೋದಾಗ ಆವಾಗ್ಲೂ ಕುಗ್ಗಿಸುವಂತ ಕೆಲ್ಸಗಳು ಒಂದಿಷ್ಟು ನಡೆದ್ವು. ಹಂಗೆ ಹಿಂಗೆ ಹೋರಾಟ ಮಾಡ್ಬಿಟ್ರೆ ಅದಾಗುತ್ತಾ ಇದಾಗುತ್ತಾ ಅಂತಂದ್ಬಿಟ್ಟು, ಬೇಡಪ್ಪ ಮುಚ್ಕೊಂಡ್ ಕೆಲಸ ಮಾಡೋಣ ನಮ್ಮ ಪಾಡಿಗೆ ನಾವು. ಯಾರೇ ನಮ್ಗೇನ್ ಕೆಲಸ ಮಾಡಿ ಅಂತ ಹೇಳಿಲ್ಲ. ನಾವ್ ಮನುಷ್ಯ ಧರ್ಮ ನನ್ಗೆ ಎಲ್ಲ ಒಂದ್ ಕಂಡ್ ಬಂತು, ಅದ್ ಸರಿ ಇಲ್ಲ ಅಂದಾಗ ಅದ್ ಸರಿಪಡಿಸೋದು ಮನುಷ್ಯ ಧರ್ಮ. ಅದನ್ನ ನಾನು ಮಾಡ್ತಾ ಇದ್ದೀನಿ ನನ್ ಪ್ರಾಮಾಣಿಕವಾಗಿ. ನೀವು ಅಷ್ಟೇ ಪ್ರಾಮಾಣಿಕವಾಗಿ ನನ್ ನನ್ನ ಹೆಸರನ್ನು ಕೆಡಿಸುವಂತ ಪ್ರಯತ್ನವನ್ನ ನೀವು ಮಾಡ್ತಾ ಇದ್ದೀರಾ.
ಕೆಲವರು ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂತೀರಾ, ಯಾರು ಹುಡುಗಿರ್ಗೆ ಚಾಟ್ ಮಾಡ್ತೀರಾ, ಹುಡುಗರಿಗೆ ಚಾಟ್ ಮಾಡ್ತೀರಾ, ಇನ್ನೊಬ್ರು ಭಾವನೆಗಳೊಂದಿಗೆ ಆಟ ಆಡ್ತೀರಾ. ಅದ್ ಬಗ್ಗೆ ಕತೆ ಕಟ್ಬಿಟ್ಟು ಹಾಕೋದ್ರಿಂದ ಜನಗಳು ಕೂಡ ತುಂಬಾ ಕೆಟ್ಟದಾಗಿ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ನಮ್ಗೆ ಸಹಿಸೋಕ್ಕಾಗಲ್ಲ. ನಾವ್ ಎಷ್ಟೇ ಹುಡುಗರ ತರ ಇರ್ಬೋದು, ಎಷ್ಟೇ ಹುಡುಗರ ತರ ಇರ್ಬೋದು, ನಮ್ಮಲ್ಲಿ ಒಂದ್ ಹೆಣ್ತನ ಹುಡ್ಗಿ ಅನ್ನೋದು ಇದ್ದೇ ಇರುತ್ತೆ, ನೋವಾಗುತ್ತೆ ನಮಗೂ ಕೂಡ. ಇದ್ರೆಲ್ಲ ಹಿಂಸೆ ಮಾಡೋದು ನಿಜವಾಗ್ಲೂ ಸರಿಯಲ್ಲ. ನೋಡಿ, ಏನಾದ್ರೂ ಆಗಿ ಮನ್ಸಿಗೆ ತುಂಬಾ ನೋವು ಮಾಡ್ಕೊಂಡು ನಾವ್ ನಾವ್ ಏನಾದ್ರೂ ಆಯ್ತ್ರೆ ನೀವ್ ನಮ್ಮ ಫ್ಯಾಮ್ಲಿನ ನೀವು ಸಾಕ್ತೀರಾ? ನೀವು ನಿಮ್ಗೆ ಇದೇ ನಮ್ಮ ಫ್ಯಾಮ್ಲಿ ನೀವು ನೋಡ್ಕೊಂತೀರಾ? ನೀವು ನನ್ನ ಅಕ್ಕ ತಂಗಿ ನನ್ನ ಅಪ್ಪ ಎಲ್ಲರೂ ನೋಡ್ಕೊಂತೀರಾ ನೀವು? ಹೇಳಿ ನೀವು ನನ್ನ ಅಕ್ಕ ತಂಗಿರ್ನೆಲ್ಲ ನೀವು ನೋಡ್ಕೊಂತೀರಾ ನೀವು? ಹೇಳಿ ನೀವು. ಈ ತರ ನನ್ನನ್ನು ಯಾಕೆ ನೀವು ಕುಗ್ಗಿಸ್ತೀರಾ? ನನ್ಗೆ ತುಂಬಾನೇ ಮಾನಸಿಕವಾಗಿ ನನ್ಗೆ ಹಿಂಸೆ ಆಗ್ಬಿಟ್ಟಿದೆ. ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ತೀರಾ, ಜೀವ ಫೇಕ್ ಅಕೌಂಟ್ಗಳನ್ನೆಲ್ಲ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ತುಂಬಾ ಕೆಟ್ಟದಾಗಿ ಎಲ್ ಬೇಕಲ್ಲೇ ನಮ್ಮ ಬಗ್ಗೆ ಇದು ಮಾಡ್ತಿದ್ರ. ಅದರಿಂದ ನಂಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ, ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ. ಯಾಕೆ ನೀವು ನನ್ನನ್ನು ಅರ್ಥ ಮಾಡ್ಕೊಂತಿಲ್ಲ? ನಾನು ಈ ಕೆಲಸ ಮಾಡಿದೆ ತಪ್ಪಾಯ್ತಾ? ರೀಸೆಂಟಾಗಿ ನಾನು ಜೀ ಕನ್ನಡ ಮತ್ತೆ ನ್ಯೂಸ್ ಏಟೀನ್ಗೆ ನಾನು ಹೋಗಿ ದೊಡ್ಡ ತಪ್ಪಾಗ್ಬಿಟ್ಟು ಜೀವನ್ ತಪ್ಪಾಗ್ಬಿಡ್ತು ಜೀವನದಲ್ಲಿ. ನನ್ಗೆ ಯಾವತ್ತು ಪ್ರಚಾರ ಬಯಸ್ತಾಳಲ್ಲ, ಯಾವತ್ತು ಎಲ್ಲೋದಳಲ್ಲ, ವಿಡಿಯೋಗಳನ್ನ ಹಾಕ್ತೀನಿ. ಯಾಕೆ ಹಾಕ್ತೀನಿ ಅಂದ್ರೆ ಸ್ವಲ್ಪ ಜನಗಳಿಗೆ ಗೊತ್ತಾಗ್ಲಿ ಅಂತಂದ್ಬಿಟ್ಟು ಹೋಗ್ ಬಂದೆ ಬಂದೆ ತುಂಬಾ ಕೀಳಾಗಿ ಮಾತಾಡ್ತಿದ್ದೀರ. ಎಷ್ಟು ಪಾಸಿಟಿವ್ ಆಗಿ ಮಾತಾಡ್ತೀರಾ ಅಷ್ಟೇ ನೆಗೆಟಿವ್ ಆಗಿ ಇಲ್ದಿರೋದೆಲ್ಲ ಮಾತಾಡ್ತಿದ್ದೀರಲ್ಲ ನೀವು. ಇಲ್ದಿರೋದು ಇರೋದನ್ನ ನೀವು ಮಾತಾಡಿ ಬಂದ್ಬಿಟ್ಟು ನನ್ನ ಮೇಲೆ ದೂರ ನೀಡಿ, ನೀವು ದೂರ ನೀಡಿ ಬಂದ್ಬಿಟ್ಟು ನೀವು ಹೋಗಿ ನಾನು ಸ್ಪೇಸ್ ಮಾಡ್ತೀನಿ, ನಾನು ರೆಡಿ ಇದ್ದೀನಿ, ಎಲ್ಲದಕ್ಕೂ ನಾನು ದಾಖಲಾತಿಗೆ ನಾನು ಕೊಡ್ತೀನಿ. ಸುಮ್ಮನೆ ಮಾತಾಡ್ಬಾರ್ದು, ಏನೋ ಒಂದು ಮಾಡ್ತಾ ಮಾಡ್ತಾ ಇದೀವಿ ಅಂತಾರೆ. ಒಬ್ಬ ಮನುಷ್ಯ ಎಲ್ಲಿವರೆಗೂ ಸಹಿಸ್ತಾನೆ ಹೇಳಿ? ಅಷ್ಟೇ ಸಾಕು. ಇಲ್ಲಿಗೆ ಬಿಟ್ಟಿದ್ದೀವಿ ನಾವು, ಕೆಲಸ ಬಿಟ್ಟಿದ್ದೀವಿ, ನಮ್ಮ ಬಾಡಿ ನಾವು ಬದುಕ್ಬೇಕು ಅನ್ಕೊಂಡಿದ್ದೀವಿ, ಬದುಕ್ಬೇಕು. ಸಾಯಕ್ಕೂ ನಮ್ಗೆ ಆಪ್ಷನ್ ಇಲ್ಲ. ಯಾಕಿಲ್ಲ ಅಂತಾರೆ, ಒಂದಿಷ್ಟು ಜವಾಬ್ದಾರಿಗಳಿದಾವೆ, ಒಂದಿಷ್ಟು ನಾವೇ ನಿಂತ್ಕೊಂಡು ನಿಭಾಯಿಸುವಂತ ಒಂದಿಷ್ಟು ಕಾರ್ಯಗಳಿದಾವೆ. ಅಂದ್ರೆ ಯಾವ್ದ ಏನ್ ಸಮಾಜಕ್ಕಂತಲ್ಲ, ಫ್ಯಾಮ್ಲಿ ಫ್ಯಾಮ್ಲಿಲಿ ಅದಕ್ಕೋಸ್ಕರನೇ ನಾವು ಬದುಕಿದೀವಿ. ನಮ್ಮನ್ನು ಸ್ವಲ್ಪ ದಿನ ಬದುಕಕ್ ಬಿಡಿ, ಎಲ್ಲ ಕ್ಲಿಯರ್ ಆದ್ಮೇಲೆ ಬೇಕಾದ್ರೆ ನಮ್ಮ ಪಾಡಿಗೆ ನಾವು ಹೋಗ್ಬಿಡ್ತೀವಿ. ನೀವು ಚಂದಾಗಿರ್ಲಿ, ಇನ್ನೊಬ್ರ ಬಗ್ಗೆ ಆಡ್ಕೊಂಡು ಆಡ್ಕೊಂಡು ಈ ತರ ಎಲ್ಲ ಹಿಂಸೆ ಕೊಡ್ತಾನೆ ಇರ್ತೀರಲ್ಲ. ಒಂದ್ ಸಣ್ಣ ಕಮೆಂಟ್ ಬಂದ್ರು ಕೂಡ ನನ್ಗೆ ಸಹಿಸಕ್ ಆಗಲ್ಲ, ಜೀವ ಸತ್ತೋಗುತ್ತೆ. ಅದೆಷ್ಟು ಹೆಣ್ಮಕ್ಳು ಅದ್ ಹೆಂಗ್ ತಡ್ಕೊಂಡಿದ್ದಾರೆ ಏನಪ್ಪಾ.
ಈಗ ನಾನು ಹೇಳೋಂಥ ಸಮಸ್ಯೆಗಳು ನಿಮ್ಗೆ ಏನು ಅನಿಸ್ತವೆ, ಈ ಇಷ್ಟಕ್ಕೆ ಅಳ್ತಾರ ಅಂತಂದ್ಬಿಟ್ಟು. ನಿಯತಿಯಿಂದ ಬದುಕ್ತಿದೀವಿ ನಾವು, ಇನ್ ಇನ್ ಇನ್ಯಾವುದಕ್ಕೆ ಏನೋ.